ಸೊ ಬಹಳಷ್ಟು ಅಂದ್ರೆ ಬಹಳಷ್ಟು ಜನ ಕೂಡ Gagana ಮತ್ತೆ ಗಿಲ್ಲಿ ನಟನ ಒಂದು ಮದುವೆ ಆಗುತ್ತಾ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಬಟ್ ಖಂಡಿತವಾಗಿಯೂ ಕೂಡ ಆ ರೀತಿ ಏನು ನಡೆಯೋದಿಲ್ಲ. ಯಾಕೆಂದ್ರೆ ಆರಂಭದಲ್ಲೇ ಇಬ್ಬರು ಕೂಡ ಕ್ಲೋಸ್ ಆಗಿ ಮಾತನಾಡ್ತಾ ಇದ್ರು, ಕೆಲವಷ್ಟು ಶೋಸ್ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೋತಾ ಇದ್ರು. ಬಟ್ ಈಗ ಯಾವುದೇ ರೀತಿ ಕಾಣಿಸ್ಕೋತಾನೆ ಇಲ್ಲ ಅವರು. ಒಂದು ಸತಿನೂ ಕೂಡ ಕಾಣಿಸಿಲ್ಲ, ಒಂದ್ ಸತಿ ವಿಡಿಯೋಗಳನ್ನು ಕೂಡ ಮಾಡ್ತಿಲ್ಲ. ಅಲ್ಲಿಗೆ ಗೊತ್ತಾಗುವಂತದ್ದು ಇಬ್ಬರು ಕೂಡ ಅಂದ್ರೆ ಮಾತನಾಡಿಸ್ತಿಲ್ಲ ಅಂತ ಬಹುಶಃ ತಿಳಿದು ಬರ್ತಾ ಇದೆ. ಸೊ ಒಟ್ಟಿನಲ್ಲಿ ಇದೇ ರೀತಿ ಅವರ ಒಂದು ಗೆಳೆತನ ಇದೆಯಲ್ವೋ ಗೊತ್ತಿಲ್ಲ, ಬಟ್ ಅದೇ ರೀತಿ ಅವ್ರು ಚೆನ್ನಾಗಿ ಆಕ್ಟಿಂಗ್ ಅನ್ನ ಮಾಡ್ಕೊಂಡು ಹೋಗ್ಲಿ, ಅವರವರ ಒಂದು ಅಂದ್ರೆ ಅವರವರ ಒಂದು ಫೀಲ್ಡ್ ಅಲ್ಲಿ ಏನಿದೆ ಅವರು ಚೆನ್ನಾಗಿ ಮುಂದುವರಿಲಿ ಎಂಬುದೇ ಅಭಿಮಾನಿಗಳ ಆಸೆ. ಅದಕ್ಕೆ Gagana ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚ್ತಾ ಇದ್ದಾರೆ. Gillinata ಅವರು ಈಗ ಸದ್ಯಕ್ಕೆ ಗಲ್ಲಿ ಕ್ವಾಟ್ಲೆ ಕಿಚನ್ ಅಂತ ಒಂದು ಏನ್ ಶೋ ಬರ್ತಾ ಇದೆ ಅದರಲ್ಲಿ ಮಿಂಚ್ತಾ ಇದ್ದಾರೆ. ತಮ್ಮ ತಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಇಬ್ಬರು ಕೂಡ ಚೆನ್ನಾಗಿ ನಟಿಸುತ್ತಿದ್ದಾರೆ, ಒಂದು ಹೆಸರುವಾಸಿ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ ಈ ಒಂದು ಕಪಲ್ಸ್? ಬಟ್ ಒಂದಾಗೋದಿಲ್ವಲ್ಲ, ಅದೇ ಒಂದು ಜನರಿಗೆ ಬೇಸರ. ಮದುವೆ ಆಗುತ್ತೆ ಅಂತ ಅನ್ಕೊಂಡ್ರು, ಬಟ್ ಇವ್ರು ಏನೋ ಆ ರೀತಿ ಏನು ಮದುವೆ ಆಗೋದಿಲ್ಲ.